ಓಕೆ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೆ ಮೇಕಪ್ಪಿಂದ ನನ್ನ ದಿನ ಸ್ಟಾರ್ಟ್ ಆಗಿದೆ. ಅಂದರೆ ನಾನು ಅವತ್ತು ಹೇಳಿದೆ ವೃಕ್ಷ ಅವಳ ಎಂಗೇಜ್ಮೆಂಟ್ ಇವತ್ತು. ತಿಮ್ಮಿಯ ಕ್ಲೋಸ್ ಕ್ಲೋಸ್ ತುಂಬ ಕ್ಲೋಸ್ ಫ್ರೆಂಡ್. ಹಾಗೆ ಏನಂದರೆ ತಿಮ್ಮಿ ಆಬ್ಸೆಂಟ್ ಅಲ್ವಾ, ಇಲ್ಲ, ಹಾಗೆ ಅವರ ಬದಲಿಗೆ ನಾವೆಲ್ಲ ಹೋಗಿ ಅವಳಿಗೆ ಸ್ವಲ್ಪ ಖುಷಿ ಕೊಡೋಣ ಅಂತ ಹೇಳಿ. ಇಲ್ಲದ್ರೆ ತುಂಬ ಬೇಜಾರಾಗುತ್ತೆ, ಅವಳು ತುಂಬ ಮಿಸ್ ಮಾಡ್ತಾ ಇದ್ಲು. ಒಂದು ಫ್ರೆಂಡ್ಸ್ ಅಂದರೆ ಇರುತ್ತಲ್ವ ಅವರಿಗೆ, ನಾನು ನಿನ್ನ ಮದುವೆಗೆ ಬರ್ತೇನೆ, ನೀನು ನನ್ನ ಮದುವೆಗೆ ಬಾ ಅಂತ ಮೊದಲಿಂದ ಕೂಡ ನಾವು ಮಾತಾಡಿ ಎಲ್ಲ ಇರ್ತೀವಿ. ಆದರೆ ಮತ್ತೆ ಏನಾದರೂ ಹಾಗೆ ನೋಡಿ ಈ ರೀತಿ ಜಾಬಿಗೆ ಅದಕ್ಕೆ ಇದಕ್ಕೆ ಅಂತ ಹೇಳಿ ಮಿಸ್ ಆಯಿತು. ಹಾಗೆ ಅವಳು ತುಂಬ ತಿಮ್ಮಿ ತುಂಬ ಬೇಜಾರು ಮಾಡ್ತಾ ಇದ್ಲು. ಯಾಕೆಂದರೆ ಅವಳಿಗೊಂದು ತುಂಬ ಆಸೆ ಇತ್ತದು, ಹೋಗಬೇಕು ಅವಳ ಮದುವೆಗೆ ಇದು ಮಾಡಬೇಕು ಅಂತೇಳಿ. ಆದರೆ ಆಗಲಿಲ್ಲ. ಹಾಗಾಗಿ ನಾವು ಹೋಗ್ತಾ ಇದ್ದೀವಿ. ಹಾಗೂ ನೋಡೋಣ ಏನಾಗುತ್ತೆ ಅಂತ ಹೇಳಿ.
ಬೆಳಿಗ್ಗೆ ಬೆಳಿಗ್ಗೆ ನಿಮ್ಮದು ಕೂಡ ಸ್ಟಾರ್ಟ್?
ಹೌದು, ಮತ್ತೆ
7 ಗಂಟೆಗೆ ಸ್ಟಾರ್ಟ್ ಮಾಡಿದೆ ಹೊರಡಲಿಕ್ಕೆ.
ಹೌದು. ಮತ್ತೆ
ಮತ್ತೆ ಹೇಳಬೇಕು ಎಂತ ತಿಂಡಿಗೆ ಇವತ್ತು?
ತಿಂಡಿ ತಿನ್ನಲಿಲ್ಲವ ನೀನು?
ಇಲ್ಲ.
ಹೌದಾ?
ಸತ್ಯ.
ತಿನ್ನಲಿಲ್ಲವ?
ಮಹಿಷಾಸುರ.
ದೋಸೆ.
ಹೊಸ. ನಂದು ಕೂಡ ಇಸ್ತ್ರಿ ಮಾಡಾಯ್ತಾ?
ಆಗ
ಮಾಡ, ಹೀಗೆ ಮಾಡ್ತಿದ್ಯಲ್ಲ.
ಮಾಡುದಿಲ್ಲ, ಹೋಗು. ನಂಗೆ ಬೇರೆ ಕೆಲಸ ಇಲ್ವಾ?
ಅಲ್ಲಿ ಇಟ್ಟಿದ್ದೀನಿ ಶರ್ಟ್, ಮಾಡಾಯ್ತಾ?
ಹೋಗ.
ನೀನೆಂತದ ರೇನ್ ಕೋಟ್ ಹಾಕಿ ಕಾಲು ತೊಳೆಯುದು? ಅದಕ್ಕೆ ರೇನ್ ಕೋಟ್ ಹಾಕು. ಇವನ್ ನೋಡಿ ಫುಲ್ ಪಾಪ, ನಾವು ಹೋಗುದಂತ ಕಾರೆಲ್ಲ ಕ್ಲೀನ್ ಮಾಡುದು. ಒಳ್ಳೆಯಾಗಿ ಕ್ಲೀನ್ ಮಾಡು, 10 ರೂಪಾಯಿ ಕೊಡ್ತೀನಿ. ಹ್ಞೂ, ಆಯ್ತಾಯ್ತು, ಕೊಡ್ತೀನಿ.
ಓಕೆ, ಇವಾಗ ಹೊರಟ್ವಿ ನಾವು. ಕಾರ್ ತೆಗಿಬೇಕು, ಸ್ವಲ್ಪ ಲೇಟ್ ಆಯಿತು ಹೊರಡುವಾಗ. ನಮ್ಮದು ಯಾವಾಗಲೂ ಹಾಗೆ, ನನಗೆ ಇಲ್ಲಿ ಒಂದೇ ಒಂದು ವಸ್ತು ಸರಿಯಾಗಿ ಸಿಗೋದಿಲ್ಲ, ಕಿವಿದ್ದು ಅದು ಇದು ಎಲ್ಲೆಲ್ಲಿ ಆಗಿದೆ ಎಲ್ಲ. ಹಾಗೆ ಅದೇ ಹುಡುಕುವಾಗ ಒಂದೊಂದು ಗಂಟೆ ಆಗುತ್ತೆ. ಆದರೆ ಮ್ಯಾಚಿಂಗೇ ಆಗಲಿಲ್ಲ, ಆದರೂ ಹಾಕಿ ಹೊರಟೆ, ಇನ್ನೇನು ಮಾಡೋದು.
ಇಲ್ಲ, ಚಂದ ಕಾಣ್ತದೆ, ಚಂದ ಕಾಣ್ತದೆ.
ಓಕೆ, ರೀಚ್ ಆದ್ವಿ ನಾವು. ಬಂಟ್ವಾಳದಲ್ಲಿ ಇರೋದು ಈ ಕಲ್ಯಾಣ ಮಂಟಪ. ಅಲ್ಲಿ ಇವತ್ತು ಎಂಗೇಜ್ಮೆಂಟ್. ತುಂಬ ಜನ ಆಲ್ರೆಡಿ ಸೇರಿದರು. ನಾವು ಕೂಡ ಲಾಸ್ಟಲ್ಲಿ ಕೂತ್ಕೊಂಡ್ವಿ, ಯಾಕೆಂದರೆ ನಾವು ಸ್ವಲ್ಪ ಲೇಟಾಗಿ ಬಂದಿದ್ದರಿಂದ ಫುಲ್ ರಶ್ ಇತ್ತು. ಹಾಗೂ ಸುಮಾರು ಜನ ಮಾತಾಡ್ಲಿಕ್ಕೆ ಕೂಡ ಸಿಕ್ಕಿದ್ರು. ಖುಷಿ ಆಯಿತು ತುಂಬ.
ಓಕೆ, ಫಸ್ಟಿಗೆ ತುಂಬ ರಶ್ ಇದ್ದಿದ್ದರಿಂದ ಎಲ್ಲರೂ ಲೈನಲ್ಲಿ ವಿಶ್ ಮಾಡಲಿಕ್ಕೆ ತುಂಬ ಜನ ಇದ್ದರು. ಹಾಗೆ ನಾವೆನಿಸಿದ್ವಿ ಫಸ್ಟ್ ಊಟ ಆದರೂ ಮಾಡಿಬಿಡೋಣ ಅಂತ ಹೇಳಿ, ಊಟ ಮಾಡಿ ಆಮೇಲೆ ನಿಧಾನಕ್ಕೆ ನಾವು ವಿಶ್ ಮಾಡ್ಬೋದು ಅಂತ ಹೇಳಿ. ಹಾಗೆ ಊಟ ಎಲ್ಲ ಆಯಿತು ನಮ್ಮದು, ಚೆನ್ನಾಗಿತ್ತು ಊಟ. ಊಟ ಆಗಿ ಇವಾಗ ನಾವು ವಿಶ್ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ನಾನು ಆಲ್ರೆಡಿ ವಿಡಿಯೋ ಕಾಲಲ್ಲಿ ತಿಮ್ಮಿಗೆ ಇಟ್ಟಿದ್ದೀನಿ. ಅವಳು ಹೇಳಿದ್ಲು ನನಗೆ, ಅಲ್ಲಿ ಹೋಗಿ ನನ್ನ ಹತ್ರ ನನಗೆ ಮಾತಾಡಬೇಕು, ಅವಳ ಹತ್ರ ವಿಶ್ ಮಾಡಬೇಕು ಅಂತ ಹೇಳಿ. ಹಾಗೆ ತುಂಬ ಖುಷಿ ಆಯಿತು ವೃಕ್ಷಣೆಗೆ ಕೂಡ. ಓಕೆ, ನೆಕ್ಸ್ಟ್ ಇವರ ಫ್ಯೂಚರ್ ತುಂಬ ಚೆನ್ನಾಗಿ ಆಗಲಿ ಅಂತ ನಾವೆಲ್ಲರ ಆಶೀರ್ವಾದ ಕೊಡೋಣ. ಹಾಗೂ ಅಲ್ಲಿಂದ ಇವಾಗ ಸೀದಾ ಮನೆಗೆ ಹೋಗ್ತಾ ಇದ್ದೀವಿ.
ಓಕೆ, ಸೊ ಅಮ್ಮ ಎಲ್ಲ ಅಲ್ಲಿದ್ದಾರೆ. ನಾವೀಗ ಕಾರನ್ನು ತಗೊಂಡು ಹೋಗುದು ಅವರ ಹತ್ರ. ಹಾಂ, ಹೋಗು. ಸೀಟ್ ಬೆಲ್ಟ್ ಫಸ್ಟ್ ಯಾವಾಗಲೂ, ಸೇಫ್ಟಿ ಪರ್ಪಸ್.
ಓಕೆ, ಈಗ ಹೋಗಿ ಬಂದ್ವಿ ಮನೆಗೆ. ಇನ್ನು ಅಮ್ಮನೊಟ್ಟಿಗೆ ಒಂದು ಸಣ್ಣದು ರೀಲ್ ಮಾಡಿ ಆಮೇಲೆ ಮಲಗೋದು. ಜೋರು ಜೋರು ಮಳೆ ಬರ್ತಾ ಉಂಟು, ಕಂಬಳಿ ಹೊತ್ಕೊಂಡು ಮಲಗೋದು.
ಬಾಯ್.
ಓಕೆ, ಕೂದಲು ಯಾರಿಗೆ ತಾನೇ ಇಷ್ಟ ಇಲ್ಲ? ಎಲ್ಲರಿಗೂ ಇಷ್ಟ ಅಲ್ವಾ? ಕೂದಲಿದ್ರೆ ಮಾತ್ರ ನಾವು ಒಂಥರ ಚಂದ ಕೂಡ ಕಾಣ್ತೀವಿ, ಹಾಗೂ ಕಂಫರ್ಟೇಬಲ್ ಕೂಡ ಫೀಲ್ ಆಗುತ್ತೆ. ಎಲ್ಲಿ ಹೋದ್ರೆ ಒಂಥರ ಮುಜುಗರ ಎಲ್ಲ ಆಗೋದಿಲ್ಲ ನಮಗೆ. ನೀವೀಗ ನೋಡ್ಬೋದು ಇವಾಗಿನ ಸಿಚುವೇಶನಲ್ಲಿ ಹೆಚ್ಚಾಗಿ ದೊಡ್ಡ ಪ್ರಾಬ್ಲಮ್ ಅಂದರೆ ಹೇರ್ ಫಾಲ್ ಆಗೋದು. ಕೂದಲು ಎಷ್ಟೇ ಹುಡ್ತಾ ಕೂದಲು ಎಷ್ಟು ಚೆನ್ನಾಗಿದ್ರು ಬೆಳೀತಾ ಬೆಳೀತಾ ಎಲ್ಲ ಕೂದಲು ಹಾಳಾಗಿ ಹೋಗುತ್ತೆ. ಸಣ್ಣ ವಯಸ್ಸಲ್ಲೇ ನೀವು ನೋಡಿರ್ಬೋದು ಎಷ್ಟೋ ಜನರಿಗೆ ಕೂದಲೇ ಇರಲ್ಲ, ಬಿಳಿ ಆಗೋದು, ಈ ರೀತಿ ಒಂದಕ್ಕೊಂದು ಸಮಸ್ಯೆ ಕಾಣ್ತಾನೆ ಇರುತ್ತೆ. ಇದರಿಂದ ನಾವು ನಮ್ಮ ಫುಡ್ ಹ್ಯಾಬಿಟ್ನಿಂದ ಕೂಡ ಆಗುತ್ತೆ, ಹಾಗೂ ಹೊರಗಡೆ ವೆದರಿಂದ ಕೂಡ ಆಗುತ್ತೆ, ಅಥವಾ ನೀರಿನಿಂದ, ಈ ರೀತಿ ಒಂದೊಂದರಿಂದ ಒಂದೊಂದು ಸಮಸ್ಯೆ ಕಾಣುತ್ತೆ. ಈಗ ನೀವು ನೋಡಿರ್ಬೋದು ಕೂದಲು ತುಂಬಾ ಹೇರ್ ಫಾಲ್ ಆಗುತ್ತೆ ಕೆಲವರದ್ದು, ಹಾಗೂ ತುಂಬಾ ತಿನ್ನು, ಹೀಗೆ ಮುಟ್ಟಿದ್ರೆ ಸಾಕು ಕಟ್ ಆಗುತ್ತೆ, ಡ್ಯಾಮೇಜ್ ಬೇಗ ಆಗುತ್ತೆ, ತುಂಬಾ ತಿನ್ನಾಗಿರುತ್ತೆ ಕೂದಲು. ಹಾಗೂ ನಾವು ಈ ರೀತಿ ಇಲ್ಲಿ ಕೂದಲಲ್ಲಿ ನಾವು ಪಾರ್ಟಿಷನ್ ಮಾಡುವಾಗ ಇಷ್ಟು ದಪ್ಪ ದಪ್ಪ ಪಾರ್ಟಿಷನ್ ಕಾಣುತ್ತೆ ನಮ್ದು. ಸುಮಾರು ಜನ ನಮ್ಗೆ ಮತ್ತೆ ಎಷ್ಟೋ ಜನ ಟೀಸ್ ಕೂಡ ಮಾಡ್ತಾರೆ, ಕ್ರಿಕೆಟ್ ಆಡ್ಬಹುದು, ಏರೋಪ್ಲೇನ್ ಹೋಗ್ಬಹುದು, ಆ ರೀತಿ ಎಲ್ಲ ಹೇಳ್ತಾ ಇರ್ತಾರೆ. ಹಾಗೂ ಇನ್ನು ಕೆಲವರದ್ದು ನೀವು ಏನೇ ಮಾಡಿದ್ರು ಸಾಫ್ಟ್ನೆಸ್ ಎಲ್ಲ ಬರಲ್ಲ, ಮೊದಲು ಇರುವ ರೀತಿ ಬರಲ್ಲ, ಡ್ರೈ ಆಗಿ ಹೋಗುತ್ತೆ ಕೂದಲು, ಡ್ಯಾಂಡ್ರಫ್ ಆಗುತ್ತೆ. ಹೀಗೆ ನಾನೇನ್ ಮಾಡ್ತೀನಿ ಅಂದ್ರೆ, ನಿಮ್ಗೆ ಸುಮಾರು ಸಲ ಹೇಳಿದ್ದೀನಿ, ಶಾಂಪೂ ಹಾಗೂ ಕಂಡೀಷನರ್ ಎಲ್ಲ ಚೆನ್ನಾಗಿ ಯೂಸ್ ಮಾಡಿ, ಒಳ್ಳೆ ಇರುವಂಥದ್ದು ಯೂಸ್ ಮಾಡಿ ಅಂತ ಹೇಳಿ. ನಾನು ಹಾಗಾಗಿ ಈ ಸಲ Mamaearth ರೋಸ್ ಮೇರಿ ರೇಂಜ್ ತಗೊಂಡು ಬಂದಿದ್ದೀನಿ. ಇದರಲ್ಲಿ ನಿಮಗೆ ಶಾಂಪೂ, ಕಂಡೀಷನರ್ ಹಾಗೂ ನಿಮ್ಮ ಸ್ಕಾಲ್ಫಿಗೆ ಯೂಸ್ ಆಗುವಂತ ಸಿರಮ್ ಕೂಡ ಇದೆ. ಹಾಗಾಗಿ ಅದನ್ನ ನಾನು ಯೂಸ್ ಮಾಡ್ತೀನಿ. ಇದಕ್ಕಿಂತ ಮೊದಲು ಕೂಡ ನಾನು ತೋರಿಸಿದ್ದೀನಿ ಅದನ್ನು, ತುಂಬಾ ಚೆನ್ನಾಗಿದೆ ಅದು ಶಾಂಪೂ. ಹಾಗಾಗಿ ಇನ್ನೊಮ್ಮೆ ನಾನು ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ನಾನು ಯೂಸ್ ಮಾಡೋದು ಹೇಗೆ ಹಾಗೂ ಏನಂತ ಎಲ್ಲ ಬೆನಿಫಿಟ್ಸ್ ನಿಮ್ಗೆ ಇವಾಗ ಹೇಳ್ತೀನಿ. ಫಸ್ಟಿಗೆ ನಾನಿಲ್ಲಿ Mamaearth rosemary anti hair fall shampoo use ಮಾಡ್ತಾ ಇದ್ದೇನೆ. ಇದರಲ್ಲಿ ರೋಸ್ಮೇರಿ ಹಾಗೂ ಮೇಥಿದಾನ ಕೂಡ ಇದೆ.
94% ನಿಮ್ಮ ಹೇರನ್ನು ಸ್ಟ್ರಾಂಗ್ ಮಾಡುತ್ತೆ ಇದು. ಹಾಗೂ ಹೇರ್ ಲಾಸ್ ಹಾಗೂ ಬ್ರೇಕೇಜನ್ನು ನಿಲ್ಲಿಸುತ್ತೆ. ಹಾಗೂ ಎಲ್ಲ ಹೇರ್ ಟೈಪಿನವರಿಗೆ ಕೂಡ ಇದು ಆಗುತ್ತೆ. ಓಕೆ, ಶ್ಯಾಂಪು ಆಗಿ ಚೆನ್ನಾಗಿ ವಾಶ್ ಮಾಡಿ ಆದಮೇಲೆ ನಾವು ಕಂಡೀಷ್ನರನ್ನು ಯೂಸ್ ಮಾಡಬೇಕು. ಒಳ್ಳೆ ರೀತಿ ನಾರ್ಮಲ್ ನೀರಿನಿಂದ ಇದನ್ನು ತೊಳೆದ್ಬಿಡಿ. ಆಮೇಲೆ ಇವಾಗ ನಾನು ಕಂಡೀಷ್ನರ್ ಯೂಸ್ ಮಾಡ್ತಾ ಇದ್ದೀನಿ. ಕಂಡೀಷ್ನರ್ನಲ್ಲಿ ಕೂಡ ಸೇಮ್ ಅದೇ ರೋಸ್ಮೇರಿ ಹಾಗೂ ಮೇಥಿದಾನ ಇದೆ. ಹಾಗೂ ನೆಕ್ಸ್ಟ್ ಇನ್ನೊಂದೇನೆಂದರೆ, ಇದನ್ನು ನೀವು ಸ್ವಲ್ಪ ಪ್ರಮಾಣದಲ್ಲಿ ನಿಮ್ಮ ಕೈಯಲ್ಲಿ ಹಾಕಿ, ಹೇರ್ ಲೆಂತ್ ಇರುತ್ತೆ ನೋಡಿ, ಅಂದರೆ ಸ್ಕಾಲ್ಫಿಗೆ ನಾವು ಹಾಕಬಾರ್ದು, ಲೆಂತ್ ಇರುತ್ತೆ ನೋಡಿ, ಅಲ್ಲಿಗೆ ನಾವು ಇದನ್ನು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಸ್ವಲ್ಪ ಹೊತ್ತು ಹಾಗೆಯೇ ಬಿಟ್ಟು ಆಮೇಲೆ ಹೇರನ್ನು ವಾಶ್ ಮಾಡಿದರೆ ಆಯಿತು. ಓಕೆ, ತುಂಬ silky silky soft soft feel ಆಗ್ತಾ ಉಂಟು. ಓಕೆ, ಇದೆಲ್ಲ ಆದಮೇಲೆ ಲಾಸ್ಟಿಗೆ ನಾನು Mamaearth rosemary hair growth scalp serum ಹಾಕ್ತಾ ಇದ್ದೀನಿ. ಇದರಲ್ಲಿದೆ 95% ಪ್ಯೂರ್ ರೋಸ್ಮೇರಿ ಆಯಿಲ್ ಎಕ್ಸ್ಟ್ರಾಕ್ಟ್ ಹಾಗೂ 4% ಎನಗೈನ್ ಹಾಗೂ ಮೇಥಿದಾನ ಇದೆ. ಇದು ನಿಮ್ಮ ಬ್ಲಡ್ ಸರ್ಕ್ಯುಲೇಷನನ್ನು ಸ್ಟಿಮ್ಯುಲೇಟ್ ಮಾಡಿ 14 ವಾರದಲ್ಲಿ ಹೊಸ ಹೇರನ್ನು ಗ್ರೋ ಮಾಡುತ್ತೆ. ಚೆನ್ನಾಗಿ ಇದನ್ನು ನಾವು ಸ್ಕಾಲ್ಪಿಗೆ ಹಾಕಿ ಈ ರೀತಿ ಮಸಾಜ್ ಮಾಡಬೇಕು. ಇದನ್ನು ನೀವು ಸ್ನಾನದ ನಂತರನೇ ಹಾಕಬೇಕಂತ ಇಲ್ಲ, ಯಾವಾಗಲೂ ಕೂಡ ಹಾಕಿ ನೀವು ಸ್ಕಾಲ್ಫಿಗೆ ಮಸಾಜ್ ಮಾಡ್ಬೋದು. ಈ ರೀತಿ ಒಳ್ಳೆ ರೀತಿ ಏರ್ ಪಾರ್ಟಿಷನ್ ಮಾಡಿ ನೋಡಿ, ಕರೆಕ್ಟಾಗಿ ಸ್ಕಾಲ್ಫಿಗೆ ಇದನ್ನು ಅಪ್ಲೈ ಮಾಡಿ ಹಾಗೂ ಹಾಗೆಯೇ ಬಿಡಿ. ಓಕೆ, ಇದರಿಂದ ಖಂಡಿತವಾಗ್ಲೂ ನಿಮಗೆ ಏರ್ ಗ್ರೋತ್ ಎಲ್ಲ ಕಮ್ಮಿ ಇದೆ ಆದರೆ ಬರುತ್ತೆ ಚೆನ್ನಾಗಿ, ಹಾಗೂ ತುಂಬ ಏರ್ ಫಾಲ್ ಕೂಡ ಕಮ್ಮಿ ಆಗುತ್ತೆ. ಓಕೆ, ಈ ಪ್ರಾಡಕ್ಟ್ ನಿಮಗೆ ಬೇಕಿದ್ರೆ ನಾನು ಮಾಮಾ ಅರ್ಥದಿಂದ ತೊಗೊಂಡು ಬಂದಿದ್ದು. ಇದರ ಲಿಂಕ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ಲೇ ಹಾಕಿರ್ತೀನಿ, ಅಲ್ಲಿಂದ ನೀವು ಈಸಿಯಾಗಿ ತಗೊಳ್ಬಹುದು. ಹಾಗೂ ಇದು ನಿಮಗೆ Amazon, Nykaa, Flipkart, Purplle, Mamaearth official website ಹಾಗೂ ಆ್ಯಪಲ್ಲಿ ಕೂಡ ಅವೈಲೇಬಲ್ ಇದೆ. ಹಾಗೂ ನಿಮ್ಮ ಹತ್ತಿರದ ಆಫ್ಲೈನ್ ಸ್ಟೋರಲ್ಲಿ ಕೂಡ ಈಗ ನಿಮ್ಗೆ ಇದು ಸಿಗುತ್ತೆ. ನನ್ನ ಕೂಪನ್ ಕೂಡ ನೀವು ಯೂಸ್ ಮಾಡಿದ್ರೆ ನಿಮಗೆ 20% ಆಫ್ ಸಿಗುತ್ತೆ. ಅದು ಕೂಡ ಮಾಮಾಅರ್ತ್ ಅಫಿಷಿಯಲ್ ವೆಬ್ಸೈಟ್ ಹಾಗೂ ಆ್ಯಪಲ್ಲಿ ಮಾತ್ರ. ಓಕೆ, ಇನ್ನು ಮುಂದೆ ಏನೆಲ್ಲ ಕೆಲಸ ಉಂಟು ನೋಡೋಣ. ನನ್ನ ಮಕ್ಕಳಿಗೆ ತುಂಬ ಕೆಲಸ ಹೇಳುವಾಗ ಒಂದರ ನಂತರ ಒಂದು ಯಾವ್ದು ಮಾಡೋದು ಅಂತ ಹೇಳಿ ಈ ರೀತಿ ನಿಂತು ಅವರಿಗೆ ನಾನು ಹೇಳಬೇಕಾಗಿದೆ, ಇದಾದಮೇಲೆ ಅದು ಮಾಡು, ಅದಾದಮೇಲೆ ಇದು ಮಾಡು ಅಂತೇಳಿ. ಹಾಗೆ ತಿಮ್ಮಿಯ ಕಾಲ್ ಕೂಡ ಬಂತು.
ಹಾಯ್.
ಹಲೋ, ಹೇಗಿದ್ದೀಯಾ?
ನಾನು ಹುಷಾರಿದ್ದೇನೆ.
ಮತ್ತೆ ನೀವು ಹೇಗಿದ್ದೀರಾ?
ಎಲ್ರು ನಂಗೆ ಮಿಸ್ ಮಾಡ್ತಾರಂತೆ, ಹೌದಾ?
ಇಲ್ಲ, ಅದು ಸುಮ್ಮನೆ.
ನೀನಲ್ಲ, ಸಬ್ಸ್ಕ್ರೈಬರ್.
ಅದೇ ಅವರು ಕೂಡ ಮಾಡೋದಿಲ್ಲ.
ಮಾಡ್ತಾರಂತೆ. ಕಮೆಂಟ್ಸ್ ನೋಡ್ತೇನೆ ನಾನು.
ಅದು ನಾನು ಹಾಕೋದು, ಸುಮ್ಮನೆ ಹಾಕೋದು.
ನೀನು ಇದು
ಮತ್ತೆ ಎಂತ?
ಹ್ಮ್ ಮಂಗ.
ಜಾಬ್ ಸಿಗ್ತಾ ನಿನ್ಗೆ ಹೇಳು?
ಜಾಬ್ ಸಿಕ್ತಾ?
ಇಲ್ಲ ಇಲ್ಲ, ಸರ್ಚಿಂಗ್ ಅಲ್ಲೇ ಇದೆ.
ಹ್ಮ್, ಸಿಗ್ತದೆ ಸಿಗ್ತದೆ.
ಹೇಗೆ ಆಗ್ತಾ ಉಂಟು?
ಎಂತ?
ಎಕ್ಸ್ಪೀರಿಯನ್ಸ್ ಹೇಳು, ಎಕ್ಸ್ಪೀರಿಯನ್ಸ್.
ಎಂತ ಎಕ್ಸ್ಪೀರಿಯನ್ಸ್ ಹೇಳುದು?
ಅಲ್ಲಿ ಹೇಗೆ ಆಗುತ್ತೆ ದುಬೈ?
ಅಲ್ಲಿ ಹೇಗೆ ಆಗುತ್ತೆ?
ಇಲ್ಲಿ ಮನೆಯಲ್ಲಿ ಒಳ್ಳೇದಾಗ್ತದೆ, ಹೊರಗಡೆ ಸೆಕೆ ಸೆಕೆ ಅಂದ್ರೆ ಸೆಕೆ. ಬೋ ನೈಟ್ 10 ಗಂಟೆಗೆ ಹೋದ್ರು ಸೆಕೆನೆ, ಬಿಸಿ ಬಿಸಿ ಗಾಳಿ ಬರ್ತಾ ಇರ್ತದೆ.
ಹೌದಾ? ಮಂಗಳೂರು ಥರ.
ಮಂಗಳೂರು ಮಂಗಳೂರು ಎಂತ ಅಲ್ಲ ಇಲ್ಲಿ ಹಾಗೆ. ಇಲ್ಲಿ ಬಿಸಿಲಿದ್ರೆ.
ಹೌದಾ? ಆಯ್ತಾಯ್ತು.
ಹಾಗೆ.
ಮತ್ತೆ ಎಲ್ಲ ಸರ್ಪ್ರೈಸರಿಗೆ ಮಿಸ್ ಮಾಡ್ತೀಯಲ್ಲ?
ಹೌದು, ಎಲ್ಲರಿಗೆ ಮಿಸ್ ಮಾಡ್ತೇನೆ.
ಎಲ್ಲ ಹೌದು, ಎಲ್ಲರಿಗೂ ಬಾಯ್ ಅಂತ ಹೇಳು.
ಬಾಯ್, ಹಾಯ್, ಬಾಯ್.
ಸಂಜೆಗೆ ಅಡಿಗೆ ನಡೀತಾ ಉಂಟು. ಮಟನ್ ತಂದಿದ್ದಾರೆ, ಯಾಕೆಂದರೆ ಅಮ್ಮ ಬೇರೆ ಚಿಕನ್ ಎಲ್ಲ ತಿನ್ನೋದಿಲ್ಲ. ಗಟ್ಟಿ ಕೋಳಿ ಅಥವಾ ಟೈಸನ್ ಎಲ್ಲ ಇದೆಯಲ್ಲ, ಅದನ್ನು ಮಾತ್ರ ಅವರು ತಿನ್ನೋದು. ಇವತ್ತು ಸಿಂಪಲ್ ಮಸಾಲ ನಿಮಗೆ ಒಂದು ಮಟನ್ ಇದ್ದು ನಾನು ಹೇಳಿಕೊಡ್ತಾ ಇದ್ದೀನಿ. ಇದನ್ನು ಖಂಡಿತ ನೀವು ಮನೆಯಲ್ಲಿ ಮಾಡಿ, ತುಂಬ ಚೆನ್ನಾಗಾಗತ್ತೆ. ನೀರುಳ್ಳಿಯನ್ನು ಕಟ್ ಮಾಡಿದ್ದೀನಿ ಆಲ್ರೆಡಿ. ಫಸ್ಟಿಗೆ ಗರಂ ಮಸಾಲ ಒಂದು ಎಣ್ಣೆಗೆ ಹಾಕ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಗರಂ ಮಸಾಲ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 3 ನೀರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ ಫಸ್ಟಿಗೆ. ಇದಕ್ಕೆ ಇವಾಗ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಜಾಸ್ತಿ ಬೇಡ, ಸ್ವಲ್ಪ ಹಸಿಮೆಣಸಿನ್ಕಾಯಿಯನ್ನು ಕೂಡ ಸೇರಿಸೋಣ. ಓಕೆ, ಕುಕ್ಕರಲ್ಲಿ ಫಸ್ಟಿಗೆ ಮಟನ್ ಬೇಯಿಸ್ಲಿಕ್ಕುಂಟು, ಹಾಗಾಗಿ ಕುಕ್ಕರ್ ಕೂಡ ಒಲೆ ಮೇಲೆ ಇಟ್ಟಿದ್ದೀನಿ. ಇಲ್ಲಿ ಇವಾಗ ಕೊಬ್ಬರಿ ಉಂಟು ನೋಡಿ, ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು ಹಾಕಿ ಚೆನ್ನಾಗಿ ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಇನ್ನೊಂದು ಸೈಡಲ್ಲಿ ಕುಕ್ಕರ್ ಬಿಸಿಯಾಗಿದ್ದೆ. ಇದಕ್ಕೆ ಒಂದು ದೊಡ್ಡ ನೀರುಳ್ಳಿಯನ್ನು ಹಾಕಿ ಚೆನ್ನಾಗಿ ಕೆಂಪಾಗುವವರೆಗೂ ಫ್ರೈ ಮಾಡಿ. ಇಲ್ಲಿ ನಾನು 1.5 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಪೌಡರ್ ಆ್ಯಡ್ ಮಾಡಿ ಅದನ್ನು ಕೂಡ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಪುದೀನ, ಜಾಸ್ತಿ ಇಲ್ಲ ಪುದೀನ, ಸ್ವಲ್ಪ ಮಾತ್ರ. ಆಮೇಲೆ ಕೊತ್ತಂಬರಿ ಸೊಪ್ಪು ಅಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ತಣ್ಣಗಾಗಲಿಕ್ಕೆ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ನೀರುಳ್ಳಿ ಕೆಂಪಾಗಿದ್ದೆ, ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಕಸೂರಿ ಮೇಥಿ ಹಾಕೋಣ. ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ ಇದಕ್ಕೆ ಟೊಮೆಟೊ, ಒಂದು 4 ಟೊಮೆಟೊವನ್ನು ಸೇರಿಸಿದ್ದೀನಿ. ಒಳ್ಳೆ ರೀತಿದು ಫ್ರೈ ಆಗಲಿ. ಆಮೇಲೆ ನಾನಿಲ್ಲಿ ಸ್ವಲ್ಪ ಅರಶಿನ ಪೌಡ್ರ್ ಕೂಡ ಹಾಕ್ತಾಯಿದ್ದೀನಿ. ನಾನಿಲ್ಲಿ 2.5 kgಯಷ್ಟು ಮಟನನ್ನು ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಈಗ ಮಿಕ್ಸ್ ಮಾಡಿ ಸಿಟಿ ತೆಗೆಯೋಣ. ಇವಾಗ ಮಟನ್ ಚೆನ್ನಾಗಿ ಬೆಂದಿದೆ. ಅದರ ಸೂಪನ್ನು ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಹಾಗೂ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಕ್ಕಳಿಗೆ ಕೊಡ್ತಾ ಇದ್ದೀನಿ. ಗ್ರೈಂಡ್ ಮಾಡಿದ ಮಸಾಲವನ್ನು ಇವಾಗ ನಾನು ಹಾಕಿದ್ದೀನಿ ಮಟನಿಗೆ. ಹಾಗೂ ನೆಕ್ಸ್ಟ್ ಅದೇ ಸೂಪನ್ನು, ಮಟನ್ ಸೂಪನ್ನು ಸ್ವಲ್ಪ ತೆಗೆದು ಅದರಲ್ಲಿ ನಾನು ಆಲೂಗೆಡ್ಡೆ ಕೂಡ ಬೇಯಿಸ್ತಾ ಇದ್ದೀನಿ. ಚೆನ್ನಾಗಾಗುತ್ತೆ ಮಟನ್ ಸೂಪಲ್ಲಿ ಆಲೂಗೆಡ್ಡೆ ನೀವು ಬೇಯಿಸಿ ನಂತರ ಇದಕ್ಕೆ ಹಾಕಿದರೆ, ಯಾಕೆಂದರೆ ತುಂಬ ಕುಕ್ಕರಲ್ಲಿ ನಾವು ಮೊದಲೇ ಆಲೂಗೆಡ್ಡೆ ಹಾಕಿದರೆ ಅದು ತುಂಬ ಸಾಫ್ಟ್ ಆಗುತ್ತೆ, ಚೆನ್ನಾಗಾಗೋದಿಲ್ಲ. ಇವಾಗ ನೋಡಿ ಚಿಕನ್ ಅಲ್ಲ ಸಾರಿ, ಮಟನ್ ಕರಿ ಇವಾಗ ರೆಡಿಯಾಗಿದೆ. ಉಪ್ಪು ಹುಳಿ ಎಲ್ಲ ಕರೆಕ್ಟಾಗಿ ನೋಡಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ. ಓಕೆ, ಈಗ ಟೇಸ್ಟಿಗೆ ನಾನು ನನ್ನ ಹಸ್ಬೆಂಡಿಗೆ ಕೊಡ್ತಾ ಇದ್ದೀನಿ.
ಓಕೆ, ಅಡುಗೆ ಆಯಿತು, ಇನ್ನು ಸ್ನಾನ ಮಾಡಲಿಕ್ಕೆ ಹೋಗೋದು. ಒಬ್ಬೊಬ್ಬರಿಗೆ ಒಂದೊಂದು, ಡ್ಯಾಡಿಗೆ ಮೊಟ್ಟೆ ಮತ್ತು ಸ್ವಲ್ಪ ಡ್ರೈ, ಸ್ವಲ್ಪ ಇದು.
ನನಗೆ ಡ್ರೈ.
ಅಮ್ಮಂಗೆ ಬಿರಿಯಾನಿ ಡ್ರೈ.
ಓಕೆ, ಈಗ ಊಟ ಮಾಡೋದು. ಊಟ ಮಾಡುವಾಗ ಸ್ವಲ್ಪ ಬಿಸಿ ಮಾಡೋದು ಅಷ್ಟೇ. ಇವತ್ತು ಸ್ಪೆಷಲ್ ನಮಗೆ ಮಟನೊಂದಿಗೆ ಪರೋಟ, ಅಕ್ಕಿ ರೊಟ್ಟಿ ಎಲ್ಲ ಉಂಟು. ಮಟನ್ ಮಾಡಿದ್ದೆ ನೋಡಿ, ಅದನ್ನು ಒಂದು ಫ್ರೈಯಿಂಗ್ ಪ್ಯಾನಿಗೆ ಹಾಕಿ ಸ್ವಲ್ಪ ಡ್ರೈ ಮಾಡಿದ್ದೆ, ಸ್ವಲ್ಪ ಅಮ್ಮನಿಗೋಸ್ಕರ. ಓಕೆ, ನನಗೆ ಅಕ್ಕಿ ರೊಟ್ಟಿ ಅದು ಇನ್ನೊಂದು ಅರಿಬತ್ರಿ ಅಂತ ಹೇಳ್ತಾರೆ ನೋಡಿ, ಉಗ್ಗುತ್ತೆ ಎಷ್ಟು ಪೂರಿ ರೀತಿ, ಅದು ನನಗೆ ಇಷ್ಟ ಅದು. ಅವರಿಗೆಲ್ಲ ಪರೋಟ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೀರು ದೋಸೆ ಇವತ್ತಿನ ಬ್ರೇಕ್ಫಾಸ್ಟಿಗೆ ಹಾಗೂ ಟೀ ಮಾಡ್ತಾ ಇದ್ದೀನಿ. ಆ ಮಂದೆಲ್ಲ ಒಂದು ರೌಂಡ್ ಆಯಿತು, ಇವತ್ತು ನಮಗೆ ಸೆಕೆಂಡ್ ರೌಂಡ್. ಅವರು ಬೇಗ ಹೇಳ್ತಾರಲ್ವ, ನಾವು ಸ್ವಲ್ಪ ಲೇಟ್. ನೀರಿನ ದೋಸೆ, ನೀರು ದೋಸೆ, ನೀರಿನಂಥ ದೋಸೆ, ನೀರು ದೋಸೆ.
ಓಕೆ, ಇವಾಗ ನಾವು ಬ್ರೇಕ್ಫಾಸ್ಟ್ ಮಾಡ್ತಿದ್ದೀವಿ. ಇವತ್ತು ಬ್ರೇಕ್ಫಾಸ್ಟಿಗೆ ನೀರು ದೋಸೆ ಅಮ್ಮ ಮಾಡಿದ್ದು.
ಅಮ್ಮ ಮಾಡಿ.
ಅಲ್ಲಿದ್ದಾರೆ, ಇನ್ನೂ ಕೂಡ ಮಾಡ್ತಿದ್ದಾರೆ.
ಹ್ಞೂ.
ಮತ್ತು ನೀರು ದೋಸೆ ಮತ್ತು ಚಾಯ್.
ನಿಂಗೆ ಇಷ್ಟನಾ ನೀರು ದೋಸೆ? It doesn't matter.
ಆಯ್ತು, ಈಗ ತಿನ್ನುವ.
ಚೀನಿಕಾಯಿ ಸಾಂಬಾರು ಮಾಡೋದು. ಸಾಂಬಾರಂದಲ್ಲ ಇದು, ಮೆಣಸೆಲ್ಲ ಹಾಕಿ ಎಂತ ಹೇಳೋದು ಅದಕ್ಕೆ, ತೆಂಗಿನ ಸುಕ್ಕಲ್ಲ, ಒಂದು ಸಾಂಬಾರಿನ ಹಾಗೇನೆ.
ಸುಖ
ತೆಂಗಿನಕಾಯಿ ಒಂದು ಹಾಕ್ಲಿಕ್ಕಿಲ್ಲ.
ಗಸಿ.
ಗಸಿ ಗಸಿ.
ಓಕೆ, ಸಾರು ರೆಡಿಯಾಗಿದೆ. ಎಂತ ಇದು? ಬೆಂಡೆ, ಚಿನ್ನಿಕಾಯಿ ಹಾಗೂ ಬೆಂಡೆಕಾಯಿ. ಈಗ ಊಟ ಮಾಡೋದು ನಾವು. ಇದಕ್ಕೆ ಅಂದರೆ ಖಾಲಿ ಇದು ಉಪ್ಪು ಮುಂಚೆ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಇದು ಚೆನ್ನಾಗಾಗುತ್ತೆ, ಖಾರ ಖಾರವಾಗಿ. ನೋಡಿ ಮಳೆಗೆ ಊಟ ನೋಡಿ ಚೆನ್ನಾಗಿದೆ.
ಗುಡ್ ಈವ್ನಿಂಗ್ ಎಲ್ಲರಿಗೂ. ಓಕೆ, ಈಗ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಮಂಗಳೂರು ಹೋಗ್ತಾ ಇದ್ದೀವಿ. ಸ್ವಲ್ಪ ಕೆಲಸ ಇತ್ತು, ಹಾಗೂ ಬಿಲ್ಡರ್ಸ್ ಇದಕ್ಕೆ ಹೋಗ್ಲಿಕ್ಕಿತ್ತು ನಮಗೆ, ಸ್ವಲ್ಪ ಮಾತಾಡಲಿಕ್ಕೆ ಉಂಟು, ಹಾಗೆ ಅದಕ್ಕೆ ಹೋಗ್ತಾ ಇದ್ವಿ. ಹಾಗೂ ಜೋರು ಮಳೆ ಉಂಟು ದೇವರೇ. ಸ್ವಲ್ಪ ಹೊತ್ತಲ್ಲಿ ವಿನು ಸ್ಕೂಲ್ ಕೂಡ ಬಿಡ್ಬೋದು, ಹಾಗೆ ಒಟ್ಟಿಗೆ ವಾಪಸ್ ಬರುವಾಗ ಕೂಡ ಕರ್ಕೊಂಡು ಬರೋಣ ಅಂತೇಳಿ ಎನಿಸಿದೆ. ದಾರಿ ಉದ್ದಕ್ಕೂ ಹೋಗುವಾಗ ಎಂಥ ಮಂಜು, ಫುಲ್ಲು ರೌಂಡ್ ಅಂದರೆ 2-3 ದಿನದಿಂದ ಕಂಟಿನ್ಯೂ ಮಳೆ ಉಂಟಲ್ವಾ, ಹಾಗಾಗಿ ಎಲ್ಲ ಕಡೆ ಮಂಜು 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 ಆಗಿದೆ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಓಕೆ, ಇನ್ನು ಗಂಟೆಗೆ ಎಷ್ಟು, 4 ಗಂಟೆ ಆಯ್ತಲ್ಲ, ಟೀ ಕುಡಿದು ಬರ್ಬೋದಿತ್ತು, ಅಂದರೆ ಲೇಟ್ ಆಗುತ್ತೆ.
ಹ್ಞೂ.
4:30ಗ ಮೀಟಿಂಗ್.
4:30 ನೋಡ್ಬೇಕು ಏನಾಗುತ್ತೆ. ಅವ್ರು ಇನ್ನೊಬ್ರು ಬರಬೇಕಲ್ಲ.
ಹಾಗೆ ಓಕೆ, ನೀವು ನೋಡೋಣ, ಮತ್ತೆ ಮನೆಗೆ ಹೋಗಿ ಏನಾದರೂ ಇದ್ದರೆ ತೋರಿಸ್ತೇನೆ, ಅಥವಾ ದಾರಿ ಮಧ್ಯೆ ಏನಾದರೂ ಇದ್ದರೆ ತೋರಿಸ್ತೇನೆ. ಆ ಬಿಲ್ಡಿಂಗ್ ನೋಡಿ ಫುಲ್ಲು ಅರ್ಧ ಮೇಲೆ ಉಂಟು, ಅರ್ಧ ಮೋಡ ಕವಿದಿದೆ ನೋಡಿ,
ಹ್ಮ್.
ಚೆನ್ನಾಗಿದೆ. ಓಕೆ, ನಮ್ಮ ವಿನು ಬಾಬು ಬಂದ ನೋಡಿ. ಏನಾಯ್ತು ವಿನು,
ಹಾಂ, ಎಂತ ಇಲ್ಲ.
ಆಯ್ತಾ ಕಾಲೇಜಿನಿಂದ?
ಹ್ಮ್ ಹ್ಮ್
ಇವತ್ತು ಈಗ ಗಾಡಿ ತಗೊಂಡು ಹೋಗ್ಲಿಲ್ಲ, ಟೂ ವೀಲರು, ಹಾಗೆ ಇದರಲ್ಲಿ ಬಸ್ಸಲ್ಲೇ ಬರೋದು. ಅಲ್ಲಿ ತನಕ ಫ್ರೆಂಡ್ ಬಿಟ್ನಾ ಅಂತ, ಬಸ್ ತನಕ ಫ್ರೆಂಡ್ ಬಿಡ್ತಾನೆ, ಅಲ್ಲಿಂದ ಮನೆಗೆ ಬರೋದಲ್ಲ.
ಹ್ಮ್ ಹೌದು.
ಹಾಗೆ ಅಂದರೆ ಇವತ್ತು ನಾವು ಬರ್ಲಿಕ್ಕಿದ್ದೀವಲ್ಲ, ಹಾಗೆ ಅವನಿಗೆ ಹೇಳಿದೆ ನಾವು ಬರ್ಲಿಕ್ಕುಂಟು ಬಾ ಅಂತ ಹೇಳಿ.
ಹೊರಗೋಗಿದ್ದಾರೆ.
ಇವತ್ತು ಬೆಳಿಗ್ಗೆಯಿಂದ ಕರೆಂಟ್ ಇರಲಿಲ್ಲ ನಮಗೆ. ಅಕ್ಕಿ ಸೇಮಿಗೆ ಮಾಡಲಿಕ್ಕೆ ಅಂತ ಅಕ್ಕಿ ನೆನೆಯಲಿಕ್ಕೆ ಹಾಕಿದ್ದೆ. ಇದು ಈಗ ಹೇಗೂ ಬಂತು ಕರೆಂಟು. ಹಾಗೆ ಇವತ್ತು ಸಂಜೆ ಸೇಮಿಗೆ ಮತ್ತು ಚಿಕನ್ ಸಾರು.
ಹ್ಮ್.
ದೊಡ್ಡವರು ಯಾರು ಇಲ್ಲ, ನಾನು ಮತ್ತು ನಾವು ಅಂದರೆ ಅದಕ್ಕೆ ನಮಗೆ ಇಲ್ಲ ಇಲ್ಲಿ.
ಮತ್ತೆ ನೀವ್ಯಾರು ದೊಡ್ಡವರಲ್ಲವಾ? ಹ್ಮ್.
ಹಾಗೆ ಮಕ್ಕಳು ಮತ್ತು ನಾವು ಮುದುಕರು, ಇಬ್ಬರು ಮುದುಕರು ಮತ್ತು ಮಕ್ಕಳು ಇರುವುದು.
ಹ್ಮ್.
ಹಾಗೆ ನಾವು ಮಾಡುವುದು ಇವತ್ತು ಸೇಮಿಗೆ ಮಾಡೋಣ ಅಂತ. ತುಂಬ ಮಳೆ ಅಲ್ಲ, ಹಾಗೆ ಸೇಮಿಗೆ ಮತ್ತು ಚಿಕನ್ ಸಾರು ಮಾಡಿ ತಿನ್ನೋಣ.
ಹ್ಮ್. ಈಗ ಇದನ್ನು ತೆಗೆಯುವುದು.
ತೆಗೆಯುವುದು.
ಒಂದು ಸ್ಟೆಪ್ ಆಯ್ತಲ್ಲ, ಈಗ ನೆಕ್ಸ್ಟ್ ಟೈಮ್ ಮಾಡ್ಲಿಕ್ಕೆ ಉಂಟು ಹೇಗೇನು.
ಒಂದು ಸ್ಟೈಲ್ ಆಯಿತು.
ಆಮೇಲೆ ಹೊರಗೆ ಹೋಗಿದ್ದಾರೆ, ಹಾಗೆ ನಾವೇ ಇರೋದು ಮನೆಯಲ್ಲಿ.
ಈಗ ನಾವು ಇದನ್ನು ಕ್ಲೀನ್ ಮಾಡೋದು, ಶ್ರೇಯ ಮಾಡಲಿಕ್ಕೆ. ಫಸ್ಟ್ ಇದನ್ನು ಕ್ಲೀನ್ ಮಾಡಿ, ಹಾಗೆ ಅಜ್ಜಿ ಎಲ್ಲ ಅವರು ಅಲ್ಲಿ ಇದು ಮಾಡ್ತಿದ್ದಾರೆ ಅಂತ ಶ್ರೇಯ ಮಾಡ್ತಿದ್ದಾರೆ. ಮತ್ತೆ ಪಜ್ಜುಬಾಯಿ ಚಾ ಮಾಡ್ತಿದ್ದಾನೆ, ಹಾಗೂ ನಾನು ಇದನ್ನು ಕ್ಲೀನ್ ಮಾಡ್ತಿದ್ದೇನೆ. ಟೀಮ್ ವರ್ಕ್ ಮಾಡೋದು ನಾವೆಲ್ಲ.
ಓಕೆ, ನನ್ನ ಹಸ್ಬೆಂಡ್ ಈಗ ಹಾಟ್ ಚಿಪ್ಸ್ ಅಲ್ಲಿ ಹೋಗಿದ್ದಾರೆ ತಿಂಡಿ ತಗೊಂಡು ಬರಲಿಕ್ಕೆ.
ಈಗ ಚಿಕನ್ ಕರಿ ಮಾಡೋದು, ಅದಕ್ಕೆ ಕಾಲತೆ ಹಾಂ, ಮೆಣಸು.
ಮೆಣಸು. ಎರಡು ಥರದ್ದು ಮೆಣಸು, ಸ್ವಲ್ಪ ಖಾರ ಬೇಕಲ್ಲ, ಅದಕ್ಕೋಸ್ಕರ ಇದು.
ಹಾಂ ಹಾಂ, ಅದು ಇದು. ಹಾಂ, ಮತ್ತು ಗ್ರೀನ್ ಚಿಲ್ಲಿ.
ಸ್ವಲ್ಪ ಪೆಪ್ಪರ್,
ಹಾಂ, ಮತ್ತು ಪೆಪ್ಪರ್, ಜೀರಾ, ಮತ್ತು ಸೋಂಪು, ಗರಂ ಮಸಾಲ, ಕೊತ್ತಂಬರಿ, ಬೆಳ್ಳುಳ್ಳಿ.
ಜೀರಾ, ಸೋಂಪು, ಗರಂ ಮಸಾಲ, ಕೊತ್ತಂಬರಿ, ಬೆಳ್ಳುಳ್ಳಿ.
ಹ್ಞೂ
ಉಳಿದದ್ದು ಮತ್ತೆ ತೋರಿಸ್ತೇನೆ.
ಹ್ಞೂ ಹಾಕಿ.
ನಮ್ಮನೇಲಿ ಗಂಡಸರಿಗೆ ಒಂದು ಕೆಲಸ, ಹೆಂಗಸರಿಗೆ ಒಂದು ಕೆಲಸ, ಆ ರೀತಿ ಯಾವುದೇ ರೀತಿಯ ಭೇದ ಭಾವ ಇಲ್ಲ. ಎಲ್ಲರೂ ಸೇರಿ ಎಲ್ಲ ಕೆಲಸವನ್ನು, ಯಾವುದೇ ಒಂದು ಸಣ್ಣ ಕೆಲಸ ಇರಲಿ, ಎಲ್ಲರೂ ಇನ್ವಾಲ್ವ್ ಆಗಿ ಅವತ್ತು ನಾವೆಲ್ಲರೂ ಕೆಲಸ ಮಾಡ್ತೀವಿ. ಬೇಗ ಬೇಗ ಖುಷಿಯಾಗುತ್ತೆ, ಅದರಲ್ಲಿ ಒಂದು ಟೈಮ್ ಸ್ಪೆಂಡ್ ಆಗುತ್ತೆ ಎಲ್ಲರದೊಟ್ಟಿಗೆ. ಓಕೆ, ಅಮ್ಮ ಚಿಕನಿಗೆ ಮಸಾಲ ತೆಗಿತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ನೀರುಳ್ಳಿ ಹಾಗೂ ಬೆಳ್ಳುಳ್ಳಿಯನ್ನು ಹಾಕಿ ಫ್ರೈ ಮಾಡ್ತಾ ಇದ್ದಾರೆ. ಹಾಗೆಯೇ ಯಾರ ಜೊತೆನೂ ಫೋನಲ್ಲಿ ಪಟ್ಟಂಗ ಹೊಡಿತಾ ಇದ್ದಾರೆ, ನೋಡ್ಬೋದು. ಓಕೆ, ಆಮೇಲೆ ಶುಂಠಿ ಹಾಕಿದರು, ತೆಂಗಿನಕಾಯಿ ಹಾಕಿದರು. ನಮಗೆ ತಿಂಡಿ ಬಂತು, ಏನೆಲ್ಲ ಬಂತು, ಎಂತ ತಗೊಂಡು ಬಂದ್ರು ತೋರಿಸಿ.
ಇದು ಸ್ವೀಟ್ ಚಿಪ್ಸ್.
ವಾವ್, ಇದು ನನ್ನ ಫೇವ್ರೇಟ್. ನನಗೆ ಇದು ಬನಾನಾ ಸ್ವೀಟ್ ಅಂದರೆ ಹಣ್ಣಾಗಿದ್ದು ಸ್ವಲ್ಪ ಫ್ರೈ ಮಾಡ್ತಾರಲ್ಲ, ಇದು ನನ್ನ ಫೇವ್ರೇಟ್ ಇದು. ಮತ್ತೆ ವಾವ್, ನಿಪ್ಪಟ್ಟ.
ಬೂಂದಿ ಲಡ್ಡು. ನಾನು ಆಗಿನಿಂದ ತಿನ್ಬೇಕು ತಿನ್ಬೇಕಾಗ್ತಿತ್ತು.
ಓ ಹೌದಾ, ಒಳ್ಳೇದಾಯ್ತು, ನನಗೂ ಇಷ್ಟ.
ಹಾಂ, ಬೂಂದಿ ಲಡ್ಡು ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪ ತಂದೆ.
ಓ ಬಟರ್ ಬಟರ್, ಅಮ್ಮಂದು ಬೆಣ್ಣೆ ಬಟರ್. ರಸ್ಕ್ ನನಗೆ ಮತ್ತು ಅಮ್ಮನಿಗೆ.
ಹ್ಞೂ, ಆಯಿತು.
ಆಯಿತಾ? ಸ್ವಲ್ಪನಾ?
ತರುವ ನಾಡ್ದು ಪುನಃ.
ಆಯ್ತಾಯ್ತು.
ಯಾಕಂದರೆ ತೊಂದರೆ ಅವ್ರು ಏನು ಮಾಡ್ತಾರೆ ಅಂದರೆ ಎಲ್ಲ ಓಪನ್ ಮಾಡ್ತಾರೆ, ಮತ್ತೆ ಅರ್ಧ ಹಾಗೆ ಬಿಟ್ಟು ಹೋಗ್ತಾರೆ ಸೀದಾ.
ಹೌದೌದು, ಅರ್ಧ ಅರ್ಧ ತಿನ್ನೋದು.
ಹಾಂ, ಅದು ಮತ್ತೆ ಎಲ್ಲ ಸಾಫ್ಟ್ ಆಗಿ ಹಾಳಾಗುತ್ತೆ, ಮತ್ತೆ ಯಾರಿಗೆ ಬೇಡ ಅದು.
ಇದು ಓಪನ್ ಮಾಡಿ.
ಬೂಂದಿ ಬೂಂದಿ ಲಡ್ಡು.
ಮೆಲ್ಲ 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 ಮೆಲ್ಲ. ಶುಗರ್ ಜಾಸ್ತಿ.
ಇದೆಲ್ಲ ಶುಗರೇ ಹಾಕೋದು ಜಾಸ್ತಿ.
ಕುಡೀರಿ, ನಮಗೆ ಹೆಲ್ಪ್ ಮಾಡಬೇಡಿ. ಅಷ್ಟು ನಾನು ಒಳಗೆ ಇಷ್ಟು ಕೆಲಸ ಮಾಡ್ತಿದ್ದೆ, ಆವಾಗ ನೀವು ಬರಲಿಲ್ಲ ಅಲ್ಲ.
ನಾವು ಒದ್ದೋಡ್ತೇನೆ ಈಗ, ಗೊತ್ತಾಯ್ತಲ್ಲ ಕಳ್ಳ, ಇಷ್ಟು ಕೆಲಸ ಮಾಡಿ ಬಂದೆ ನಾನು.
ಅವಸ್ಥೆ ನೋಡಿ, ಕಿಚನಲ್ಲಿ ಬಂದು ಚಾ ಕುಡ್ದ.
ಚಹಾ ತಣ್ಣಗೆ ಆಗಿದೆ. ನಮಗೆ ಬಿಸಿ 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 ಇರಬೇಕು, ಹಾಗಾದ್ರೆ ಮಾತ್ರ ಖುಷಿ ಆಗೋದು.
ಅದು ಅವನ್ ಮಾಡಿದ. ಆವಾಗ ಇಟ್ಟಿದ್ದಾನೆ ಅವನು ಚಾ. ಈಗ ಇದು ಮಸಾಲೆ ಆಯಿತು. ಇದು ಮಸಾಲವನ್ನು ಈ ಗ್ರೈಂಡರಿಗೆ ಹಾಕುದು.
ಗ್ರೈಂಡರಿಗೆ ಹಾಕೋದು.
ಆನ್ ಮಾಡ. 30 ಮಿನಿಟ್ಸ್ ಇದು, 30 ಮಿನಿಟ್ಸ್.
ತೆಂಗಿನಕಾಯಿಯಲ್ಲಿ ಅವರು ಮಸಾಲಕ್ಕೆ ಸ್ವಲ್ಪ ಹಾಕಿದ್ದಾರೆ, ಹಾಗೂ ನೆಕ್ಸ್ಟ್ ಹಾಲನ್ನು ತೆಗೆದು ಕೂಡ ಇಟ್ಟಿದ್ದಾರೆ, ತೆಂಗಿನ ಹಾಲನ್ನು ಕೂಡ. ದಾರಿಯಲ್ಲಿ ಬರ್ತಾ ತುಂಬ ಮೋಡ ಕವಿದಿತ್ತು, ಮಂಜು ಮಂಜು ಕವಿದಿತ್ತು. ಹಾಗಾಗಿ ಮೇಲೆ ತನಕ ಹೋದ್ವಿ ನಾವು. ಅಲ್ಲಿ ನೋಡುವಾಗ ಹೇಗೆ ಆಗ್ತಿದೆ ಅಂದರೆ ಇಡೀ ಮೋಡ ಉಂಟು ನೋಡಿ, ಕೆಳಗೆ ಭೂಮಿಯಲ್ಲಿದ್ದಂಗೆ ಇತ್ತು. ತುಂಬ ಚೆನ್ನಾಗಿತ್ತು ಮಾತ್ರ ನೋಡಲಿಕ್ಕೆ.
ಬಂದರು ಅಮ್ಮ ಎಲ್ಲ ಬಂದರು, ಅಮ್ಮ ಎಲ್ಲ ಬಂದರು,
ಒಟ್ಟ.
ಅಮ್ಮ ಎಲ್ಲ ಬಂದರು, ತಿಂಡಿ ತಂದು ತಂದರು, ಅಮ್ಮ ಎಲ್ಲ ಬಂದರು.
ರಸ್ಕಡಿ
ತಿಂಡಿ ತಿಂಡಿ ತಿಂಡಿ.
ರಸ್ಕ ಕಚ್ಚೆತ್ತ ಓಪನ್ ಕರ್, ಓಪನ್ ಕಲ್ಲ ಪ್ರಿಯಾ.
ಓಕೆ, ನಾನು ಬರುವಾಗ ಅಮ್ಮಂದು ಸಾಧಾರಣ ಕೆಲಸ ಎಲ್ಲ ಆಗಿತ್ತು. ಇವಾಗ ಹಿಟ್ಟನ್ನು ಅವರು ಸ್ವಲ್ಪ ಸ್ಟೀಮ್ ಮಾಡಿ ಎಲ್ಲ ಇಟ್ಟಿದ್ದರು, ಅದು ಸ್ವಲ್ಪ ಗಟ್ಟಿ ಆಗಬೇಕಲ್ವಾ ಮುದ್ದೆ ಕಟ್ಟಲಿಕ್ಕೆ ನೋಡಿ. ಅದನ್ನೀಗ ನಾನು ಉಂಡೆ ರೀತಿ ಮಾಡಿ ಮತ್ತೊಮ್ಮೆ ಸ್ಟೀಮ್ ತೆಗಿಲಿಕ್ಕೆ ಇಡ್ತಾ ಇದ್ದೀನಿ. ಇದೇನಪ್ಪ ಮಟನಿಗೂ ಆಲೂಗಡ್ಡೆ, ಚಿಕನಿಗೂ ಆಲೂಗಡ್ಡೆ, ಎಲ್ಲದಕ್ಕೂ ಆಲೂಗಡ್ಡೆ ರೇಟ್ ಕಮ್ಮಿ ಆಗಿದೆಯೇನೋ ಅಂತ ಎನ್ನಿಸಬೇಡಿ. ಮೊನ್ನೆ ಆಲೂಗಡ್ಡೆ ಸ್ವಲ್ಪ ಜಾಸ್ತಿನೇ ತಂದು ಇಟ್ಟಿದ್ದರು, ಅದೇನಾಗಿದೆ ಮೊಳಕೆ ಬಂದಿದೆ ತುಂಬ, ಅದು ಸುಮಾರು ಹಾಳಾಗುತ್ತೆ ಅಂತ ಹೇಳಿ ನಾವು ಖಾಲಿ ಮಾಡಬೇಕಲ್ವ, ಹಾಗೆ ಎರಡು. ಹಾಗೂ ನಮ್ಮ ಮನೇಲಿ ಆಲೂಗಡ್ಡೆ ತುಂಬ ಇಷ್ಟ ಎಲ್ರಿಗೂ, ಹಾಗೆ ಹಾಕಿ ಈಗ ಖಾಲಿ ಮಾಡಿದ್ವಿ. ಓಕೆ, ಇದು ಸರಿಯಾಗಿ ಈಗ ಸ್ಟೀಮ್ ಬಂದಿದೆ. ಇನ್ನು ಶಾವಿಗೆ ಮಾಡೋದೀಗ. ಇದು ಶಾವಿಗೆ ಮೆಷಿನ್ ನಮ್ಮದು, ನಾವು ಇಲ್ಲೇ ಲೋಕಲ್ ಇದರಲ್ಲಿ ತಗೊಂಡಿದ್ದು. ನಮ್ಮದು ಬಂದರ ಹತ್ರ ಒಂದು prestige ಅಂತ ಶಾಪ್ ಏನೋ ಉಂಟು, ಅಲ್ಲಿ ತಗೊಂಡಿದ್ದು. ತುಂಬ ಚೆನ್ನಾಗಿ ಬಂದಿದೆ. ಹಾಗೂ ಇದರಲ್ಲಿ ತುಂಬ ಸಿಂಪಲ್ ಆಗುತ್ತೆ. ನನಗೆ ತುಂಬ ಸುಮಾರು ಜನ ನೀವು ಕೇಳಿದ್ರಿ ಇದು ಎಲ್ಲಿಂದ ಸಿಗುತ್ತೆ ಅಂತೇಳಿ. ಇವಾಗ ಇದು ಎಲ್ಲ ಕಡೆ ಸಿಗುತ್ತೆ. ಆವಾಗ ಸ್ಟಾರ್ಟಿಂಗ್ ಬಂದಾಗ ನಾವು ತಗೊಂಡಿದ್ದು ಒಂದು ಶಾಪಲ್ಲಿ. ಅದರಲ್ಲೂ ಆಲ್ರೆಡಿ ನಾನು ವೀಡಿಯೋ ಎಲ್ಲ ಮಾಡಿದ್ದೆ. ಓಕೆ, ಶಾವಿಗೆ ಆಗ್ತಾ ಉಂಟು, ಬಿಸಿ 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 ಶಾವಿಗೆ. ಶಾವಿಗೆ ನೋಡಿ,
ಲಕ್ಕಿ ಲಕ್ಕಿ ತೋರ್ರೆ.
ಬೆಚ್ಚ ಬೆಚ್ಚ ಶಾವಿಗೆ, ಅದರೊಂದಿಗೆ ಚಿಕನ್ ಕರಿ.
ಸಮಜ ಏನ್ ಜಾಯ್ನ ಮೇಲೆ ಅಲ್ಲರ ದೂರ. ಓಕೆ, ಇದು ದಪ್ಪ ಹಾಲು, ದಪ್ಪ ಹಾಲು ಹಾಕುದೀಗ ಲಾಸ್ಟಿಗೆ. ಸುಂಕು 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 ಸುಂಕು. ಆಯಿತು, ಶಾವಿಗೆ ಆಯಿತು, ಚಿಕನ್ ಸಾರಾಯಿತು, ಇನ್ನು ನುಂಗುದು ಬಾಕಿ. ನಮಗೆ ಶಾವಿಗೆ ಹಾಗೂ ಚಿಕನ್ ಈಗ ಊಟ ಮಾಡೋದು ನಾವು.
ಶಾವಿಗೆ ಚಿಕನ್.
ಚೆನ್ನಾಗುತ್ತೆ. ಮೊದಲೆಲ್ಲ ಶಾವಿಗೆ ಚಿಕನ್ ಅಪರೂಪ, ಏನಾದರೂ ಇದ್ದರೆ ಮಾಡೋದು. ಯಾರಾದ್ರು ನೆಂಟರು ಬಂದರೆ, ಏನಾದರೂ ಫಂಕ್ಷನ್ ಇದ್ದರೆ ಆ ರೀತಿ. ಇಡ್ಲಿ ಇರಲಿ ಅಥವಾ ಶಾವಿಗೆ ಎಲ್ಲ ಇರಲಿ, ಅಪ್ಪ ಅದೆಲ್ಲ. ಇವಾಗ ನಾರ್ಮಲ್ ಆಗಿ ಹೋಗಿದೆ, ಹಾಗಾಗಿ ಅದಕ್ಕೆ ಅಷ್ಟು ಇದಿಲ್ಲ. ಮೊದಲು ಅಪರೂಪ ಇಡ್ಲಿ ಮಾಡಬೇಕಾದ್ರೆ ದೊಡ್ಡ ಸಾಹಸನೇ ಆವಾಗ. ಇವಾಗ ಎಲ್ಲ ನಾರ್ಮಲ್ ಡೈಲಿ ಬ್ರೇಕ್ಫಾಸ್ಟಿಗೆ ಮಾಡ್ತಾರೆ ಇಡ್ಲಿಗೆ.
ನಾರ್ಮಲ್ ಆಗಿದೆ.
ಓಕೆ, ಇವತ್ತಿನ ದಿನ ಈ ರೀತಿ ಹೋಯ್ತು ನಿಮ್ಮ ಜೊತೆ. ಇನ್ನು ನಾಳೆ ಸಿಗ್ತೀನಿ. ಎಲ್ಲರಿಗೂ take care, bye bye, good night.